ಸರ್ ಹೇಳಿ, ಈಗ ಬೆಂಗಳೂರು ಗ್ರಾಮಾಂತರದಲ್ಲಿ ಲೋಕಸಭೆ ಚುನಾವಣೆ ರಂಗೇರ್ತಾ ಇದೆ. ಮೈತ್ರಿಕೂಟದ ಅಭ್ಯರ್ಥಿಯನ್ನು dr manjunath ಅವ್ರನ್ನ ಹಾಕಿದ್ದಾರೆ. dk suresh ಅವರು ಯಾವ ರೀತಿ ಇದೆ ರಣಕಣ?
ಸರ್, ಚೆನ್ನಾಗಿದೆ. ನಮ್ಮ ದೇಶದಲ್ಲಿ ಅತ್ಯಂತ ಕ್ರಿಯಾಶೀಲ ಸಂಸದರು ಯಾರಪ್ಪ ಅಂತಂದರೆ ಅದು ನಮ್ಮ dk ಸುರೇಶ್ರವರು. ಅವರು ಒಂದು ಪಂಚಾಯತಿ ಮೆಂಬರ್ ರೀತಿಲಿ ಇಡೀ ಕ್ಷೇತ್ರದಾದ್ಯಂತ ಕೆಲಸ ಮಾಡಿದ್ದಾರೆ. ಅದನ್ನು ಜನ ಮರೆಯೋದಿಲ್ಲ. ಮತ್ತೊಮ್ಮೆ ಜನಗಳು ಅವ್ರನ್ನ ಆಯ್ಕೆ ಮಾಡೋದ್ರಲ್ಲಿ ಸಂಶಯನೇ ಇಲ್ಲ. ನೀವು ನೋಡ್ಬೋದು, ವಿರೋಧ ಪಕ್ಷದವ್ರಿಗೆ ಪ್ರಬಲ ಅಭ್ಯರ್ಥಿ ಸಿಗ್ದಲೇ ಪಾಪ ಅವರು ರಿಟೈರ್ಡ್ ಆಗಿರೋ ವೈದ್ಯರನ್ನ ಕರ್ಕೊಂಬಂದು ಸ್ಪರ್ಧೆಗೆ ಇಳಿಸಿದ್ದಾರೆ. ಅಲ್ಲೇ ಗೊತ್ತಾಗುತ್ತೆ JDS BJPಯ ಪಕ್ಷದಲ್ಲಿ ಅಂಥ ಪ್ರಬಲ ಅಭ್ಯರ್ಥಿ ಯಾರೂ ಇರಲಿಲ್ಲ ಅಂತ. ಜೊತೆಗೆ ನಮ್ಮ ಸಂಸದರಾದ dk suresh ಅವರು ಇಡೀ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಮೊದಲು ಸಂಸದರ ಒಂದು ಆದರ್ಶ ಗ್ರಾಮವನ್ನು ಆಯ್ಕೆ ಮಾಡ್ಕೊಂಡಿದ್ದು ನಮ್ಮ ಮಡಿಕೆಹಳ್ಳಿ ಗ್ರಾಮವನ್ನು. ಒಂದು ಕುಗ್ರಾಮ ಆಗಿದ್ದಂಥ ನಮ್ಮ ಗ್ರಾಮವನ್ನು ಒಂದು ಸುಮಾರು 12 ಕೋಟಿ ಖರ್ಚು ಮಾಡಿ ನಮ್ಮ ಗ್ರಾಮವನ್ನು ಅಭಿವೃದ್ಧಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅವರು ಮಾಡಿರೋಂಥ ಸಾಧನೆಗಳು ಕಳೆದ 10 ವರ್ಷದಲ್ಲಿ ಅವ್ರು ಮಾಡಿರೋಂಥ ಕೆಲಸಗಳಾಗಿರ್ಬೋದು, ಮತ್ತು ಏನೇನು ಈಗ ನೀವೇ ನೋಡಿರ್ಬೋದು, ಕರೋನಾ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಯಾವ ಸಂಸದರು ಸಹ ಒಂದು ಆಸ್ಪತ್ರೆಗೆ ಹೋಗಿ ಕರೋನಾ ರೋಗಿಗಳನ್ನ ನೋಡಿರಲಿಲ್ಲ. ಇವರೇ ಮೊದಲನೇ ಸಂಸದರಾಗಿ ಗುರುತಿಸ್ಕೊಂಡ್ರು. ಜೊತೆಗೆ ರೈತರ ಒಂದು ಬೆಳೆಗಳನ್ನ ಕೊಂಡ್ಕೊಂಡು ಜನರಿಗೆಲ್ಲ ಅದನ್ನ ಹಂಚಿ ಆ ಕರೋನಾ ಸಂದರ್ಭದಲ್ಲಿ ದಿನಸಿ ಆಗಿರ್ಬೋದು, ಒಂದು ಔಷಧಿ ಮಾತ್ರೆ, ಸ್ಯಾನಿಟೈಸರ್ ಆಗಿರ್ಬೋದು, ಜನಕ್ಕೆಲ್ಲ ಒಂದು ತಲುಪಿಸಿ ಆ ಕಷ್ಟದ ಸಂದರ್ಭದಲ್ಲಿ ನೆರವಾದರು. ಯಾವ ಸಂಸದರು ಆ ಕೆಲಸ ಮಾಡಿರಲಿಲ್ಲ. ಜೊತೆಗೆ ಈ ನಮ್ಮ kunigal ತಾಲೂಕಿನ ನೀರಾವರಿ ದೃಷ್ಟಿಯಲ್ಲಿ ಸುಮಾರು 1000 ಕೋಟಿ ರೂಪಾಯಿಯ ಲಿಂಕ್ ಕೆನಾಲನ್ನು ಈಗ ಮಂಜೂರು ಮಾಡಿಸಿ ಇತ್ತೀಚೆಗೆ ಸಹ ಗುದ್ಲಿ ಪೂಜೆಯನ್ನು ಮಾಡಿದ್ದಾರೆ. ಇನ್ನೂ ಅನೇಕ ಸಾಧನೆಗಳಿದ್ದಾವೆ. ಉದಾಹರಣೆಗೆ ಸುಮಾರು 240 ರೂಪಾಯಿ ಕೋಟಿಯಷ್ಟು HVDS ಟ್ರಾನ್ಸ್ಫಾರ್ಮರ್ನ ನಮ್ಮ kunigal ತಾಲೂಕಿಗೆ ಕೊಟ್ಟಿದ್ದಾರೆ ರೈತರಿಗೋಸ್ಕರ. ಜೊತೆಗೆ ಅವ್ರು ಮಾಡಿರೋಂಥ, ನೀವು ಬೆಂಗಳೂರು ಗ್ರಾಮಾಂತರದಲ್ಲಿ ನೀವು ಯಾವುದೇ ಗ್ರಾಮಕ್ಕೆ ಹೋಗಿ ಕೇಳಿ ಇಷ್ಟು ಕೆಲಸ ಮಾಡೋ ಸಂಸದರು ಯಾರೂ ಸಿಗಲ್ಲ ಅಂತಾರೆ. ಕಾರಣ ಏನಕ್ಕೆ ಅಂದರೆ ಮುಂಚೆ ಜನಗಳೆಲ್ಲ MP ಅವ್ರನ್ನೇ ನೋಡಿರಲಿಲ್ಲ. ಹಿಂದೆ ಆಗಿದ್ದ ಸಂಸದರು ಯಾರ್ಯಾರಿದ್ರು ಅವ್ರನ್ನೆಲ್ಲ ಜನಗಳು ಕ್ಷೇತ್ರಕ್ಕೆ ಅವ್ರು ಕಾಲಿಡ್ತಿರ್ಲಿಲ್ಲ. ಅಂಥದ್ರಲ್ಲಿ ಇವರು ವರ್ಷ ವರ್ಷ ಪೂರ್ತಿ ಎಲ್ಲ ಕ್ಷೇತ್ರಕ್ಕೂ ಸಂಚರಿಸಿ ಅವರ ಜನಗಳ ಕಷ್ಟ ಸುಖವನ್ನು ಕೇಳ್ತಾ ಇದ್ದಾರೆ. ಹಾಗಾಗಿ ಅವರ ಕೆಲಸ ಅಭಿವೃದ್ಧಿ ಕಾರ್ಯಗಳೇ ಸಾಕು ಅವ್ರು ಗೆಲ್ಲೋದಕ್ಕೆ, ಬೇರೆನೂ ಬೇಕಿಲ್ಲ ಅಂತ ನನ್ನ ಭಾವನೆ.
ಡಾಕ್ಟರ್ ಬಂದವರೇ DK ಬರ್ತಾರೆ, ಸ್ವಲ್ಪ ಏರಿಯಲ್ಲಿ ಡವ ಡವ ಶುರುವಾಗಿದೆ ಅಂತ ಜನ ಮಾತಾಡ್ತಾರೆ, ವಿರೋಧ ಪಕ್ಷದವರು ಮಾತಾಡ್ತಾರೆ.
ಇಲ್ಲ, ಅದೆಲ್ಲ ಸುಳ್ಳು. ಈಗ ಮೇನ್ ಮುಖ್ಯವಾಗಿ ಬೇಕಾಗಿರೋದು ಅಭಿವೃದ್ಧಿ ಕಾರ್ಯಗಳು. ಅವರು ಕೆಲಸ ಮಾಡಿದ್ದಾರೆ, ಆ ಕೆಲಸ ಅಭಿವೃದ್ಧಿ ಕಾರ್ಯದ ಮೇಲೆ ಅವರು ಮತ ಕೇಳ್ತಿದ್ದಾರೆ ನಮ್ಮ ಸಂಸದರು. ಈಗ ಅವರು ಡಾಕ್ಟ್ರು ಈಗ ಇತ್ತೀಚೆಗೆ ಈಗ ರಾಜಕೀಯಕ್ಕೆ ಬಂದಿರ್ಬೋದು, ಅವರು ವೈದ್ಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ಬೋದು. ಆದರೆ ಇಲ್ಲಿ ಕಳೆದ 10 ವರ್ಷದಿಂದ ನಮ್ಮ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಜನರ ಕಷ್ಟ ಸುಖ ನೋಡಿರೋದು ನಮ್ಮ MP ಅವರಾದ dk suresh ರವರು.
ಎಷ್ಟು ಲೀಡಲ್ಲಿ ಗೆಲ್ಬೋದು?
ಸರ್, ಈ ಸಲ ನಾವು ಇನ್ನೂ 2 ಲಕ್ಷಕ್ಕೂ ಹೆಚ್ಚು, ಅತಿ ಹೆಚ್ಚು ಲೀಡನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಬಹುಶಃ ಒಂದು 3 ಲಕ್ಷ ಲೀಡಲ್ಲಿ ನಾವು ಗೆಲ್ತೀವಿ.
ಓಕೆ.